Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಶನಿವಾರ ಅಂದರೆ ನಾವು ವುಡೆನ್ ವಸ್ತುಗಳನ್ನು ತಗೊಂಡು ಬರೋದಿಲ್ಲ, ಕಬ್ಬಿಣದ ವಸ್ತುಗಳನ್ನು ತಗೊಂಡು ಬರಬಾರ್ದು ಮನೆಗೆ. ಹಾಗೂ ಬದನೆಕಾಯಿಯನ್ನು ತರಕಾರಿಯಲ್ಲಿ ಮನೆಗೆ ತಗೊಂಡು ಬರಬಾರ್ದು. ಆದರೆ ಬದನೆಕಾಯಿಯನ್ನು ನೀವು ಆರಾಮಾಗಿ ಪದಾರ್ಥಗಳಲ್ಲಿ ಅಡುಗೆನಲ್ಲಿ ಬಳಸ್ಕೊಂಡು ತಿನ್ನಬಹುದು. ಶನಿವಾರದ ದಿನ ಎಣ್ಣೆ ಪದಾರ್ಥಗಳನ್ನು, ಎಣ್ಣೆಗಳನ್ನು ಅಂದರೆ ನಾವು ಸಾಂಬಾರ್ಗೆ ಹಾಕುವಂಥದ್ದು, ಅಡುಗೆಗೆ ಹಾಕುವಂಥದ್ದು ಅಥವಾ ದೀಪಕ್ಕೆ ಹಾಕುವಂಥ ಎಣ್ಣೆಗಳನ್ನು ಮನೆಗೆ ಕೊಂಡುಕೊಂಡು ಬರಬಾರ್ದು. ಹಾಗೂ ಎಳ್ಳನ್ನು ಮನೆಗೆ ಶನಿವಾರದ ದಿನಗಳಲ್ಲಿ ಸಾಸಿವೆಯ ಜೊತೆ ಕೂಡ ತಗೊಂಡು ಬರಬಾರ್ದು. ಕೆಲವೊಂದು ವಸ್ತುಗಳನ್ನು ನಮ್ಮ ಮನೆಗೆ ಯಾವ ದಿನ ತಗೊಂಡು ಬರ್ತೀವಿ, ನಮ್ಮ ಏಳಿಗೆ ಅಥವಾ ನಮಗೆ ಕಷ್ಟಗಳು ಎರಡೂ ಕೂಡ ಬರುವಂಥದ್ದು ನಿರ್ಧಾರ ಮಾಡುತ್ತೆ. ಕಷ್ಟ ನಷ್ಟಗಳನ್ನು ನಾವೇ ನಮ್ಮ ಕೈಯಾರ ತಂದುಕೊಳ್ತೀವಿ. ತುಂಬಾ ನಮಗೆ ಗೊತ್ತಿಲ್ಲದೆ ಯಾವುದೋ ಒಂದು ದಿನ ಗ್ರಾಸರೀಸ್ ತಂದರೆ ಆಯ್ತಲ್ವ ಅಂತ ಅಂದ್ಕೊಳ್ತೀವಿ. ಆದರೆ ಕಬ್ಬಿಣದ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಅಥವಾ ನೀವು ಏನಾದರೂ ಫ್ಯಾನ್ಸಿ ಸ್ಟೋರ್ಗೆ ಆ ಥರ ಏನಾದರೂ ಹೋದರೆ ಹೆಣ್ಮಕ್ಳು ಈ ಏರ್ ಪಿನ್ಸು, ಏರ್ ಕ್ಲಿಪ್ಸು ಈ ಥರ ಎಲ್ಲ ಇರುತ್ತಲ್ಲ, ಅವುಗಳನ್ನು ತಗೊಂಡು ಬರಬಾರ್ದು. ಓನ್ಲಿ ನೀವು ಶುಕ್ರವಾರ, ಗುರುವಾರ, ಶುಕ್ರವಾರ ಏನಾದರೂ ಹೆಣ್ಮಕ್ಕಳಿಗೆ ನಾವು ಒಂದು ಸ್ಟಿಕ್ಕರಿಂದ ನೇಲ್ ಪಾಲಿಶ್ ಇದೆಲ್ಲವೂ ಇರುತ್ತಲ್ವ, ಹೆಣ್ಮಕ್ಳಿಗೆ ಬೇಕಾಗಿರುವಂಥ ವಸ್ತುಗಳನ್ನು ನೀವು ಆರಾಮಾಗಿ ಶುಕ್ರವಾರದ ದಿನಗಳಲ್ಲಿ ತಗೊಂಡು ಬಂದಾಗ ಶುಕ್ರನ ಆಶೀರ್ವಾದ ಪೂರ್ತಿ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ. ಶನಿವಾರದ ದಿನಗಳಲ್ಲಿ ಈ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರ ಜೊತೆ ತುಂಬ ಚೆನ್ನಾಗಿರುವಂಥದ್ದು ಲಕ್ಷ್ಮೀದೇವಿ ತಾನಾಗೆ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸೋದಕ್ಕೆ ಈ ವಸ್ತು ತುಂಬ ಸಹಾಯ ಮಾಡುತ್ತೆ. ಲಕ್ಷ್ಮೀದೇವಿಗೆ ಕೆಲವೊಂದು ವಸ್ತುಗಳನ್ನು ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಆ ತಾಯಿ ಸಂತೃಪ್ತಿಗೊಳ್ತಾಳೆ. ನಮ್ಮ ಯಶಸ್ಸನ್ನು ಕಾಣೋದಕ್ಕೆ, ನಮಗೆ ಯಶಸ್ಸು ಅನ್ನೋದು ಯಾವಾಗಲೂ ತುಂಬಿ ಬರೋದಕ್ಕೆ, ಐಶ್ವರ್ಯ ಅನ್ನೋದು ಕೊಡೋದಕ್ಕೆ, ದುಡ್ಡು ಅನ್ನೋದು ಕಟ್ಟು ಕಟ್ಟೆ ನಮ್ಮ ಮನೆಗಳಲ್ಲಿ ಇರೋದಕ್ಕೆ, ನಾವು ಅಂದುಕೊಂಡಿರುವ ಕೆಲಸಗಳು ಯಾವಾಗಲೂ ಸದಾಕಾಲ ಪಾಸಿಟಿವ್ ಆಗಿ ಆಗೋದಕ್ಕೆ ನಮಗೆ ಇದು ಕೆಲಸ ಮಾಡುತ್ತೆ. ಗುಲಗಂಜಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಹಣಕಾಸಿನ ಸಮಸ್ಯೆಗಳು, ಹಣಕಾಸಿನ ಬಾಧೆಗಳು ಅಲ್ಲಲ್ಲೇ ನಾಲ್ಕು ಕಡೆ ಕೂಡ ನಮಗೆ ಸಹಾಯಕ್ಕೆ ಯಾವುದೂ ಇಲ್ಲ ಅಂತ ಹೇಳಿದಾಗ ಗುಲಗಂಜಿಯನ್ನು ಮನೆಗೆ ತಗೊಂಡು ಬನ್ನಿ. ನಮಗೆ ಕೆಂಪು ಕಲರ್ ಹಾಗೂ ಅದರಲ್ಲಿ ಬ್ಲ್ಯಾಕ್ ಎರಡೂ ಇರುತ್ತೆ. ಈ ಗುಲಗಂಜಿ ನಮಗೆ ನಿಸರ್ಗದಲ್ಲಿ ಗಿಡಗಳಲ್ಲಿ ಸಿಗುವಂಥ ಅತ್ಯದ್ಭುತವಾದ ಗುಲಗಂಜಿ ಇದು ನ್ಯಾಚುರಲ್ಲಾಗಿ ನಮಗೆ ಸಿಗುವಂಥದ್ದು. ಅಲಸಂದ್ರೆ ಕಾಳಷ್ಟು ಇರುತ್ತೆ. ಗುಲಗಂಜಿಯ ಪ್ರಭಾವ ಯಾವ ರೀತಿ ಇರುತ್ತೆ ಅಂದರೆ, ಇದನ್ನು ನಾವು ತಗೊಂಡು ಬಂದಾಗ ನಮ್ಮ ಮನೆಗಳಲ್ಲಿ ಯಾರಾದರೂ ನಮಗೆ ಗೊತ್ತೋ ಗೊತ್ತಿಲ್ಲದೋ ನಮ್ಮ ಶತ್ರುಗಳು, ಹಿತಶತ್ರುಗಳು ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ಮಾಡಿದರೆ ಅದನ್ನು ಇದು ನಿವಾರಣೆ ಮಾಡುತ್ತೆ. ಅಂದರೆ ಆ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ನಮಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ, ದೃಷ್ಟಿದೋಷಗಳು ಆಗೋದಿಲ್ಲ, ಕೆಟ್ಟ ಪ್ರಭಾವಗಳು ನಮ್ಮ ಮೇಲೆ ತಾಗೋದಿಲ್ಲ. ಎಷ್ಟೋ ಜನ ನಮ್ಮ ಮೇಲೆ ಕುತಂತ್ರವನ್ನು ಮಾಡ್ತಾ ಇರ್ತಾರೆ, ಅದು ಯಾವುದು ಕೂಡ ನಮ್ಮ ಹತ್ತಿರಕ್ಕೂ ಕೂಡ ಬರೋದಿಲ್ಲ. ಗುಲಗಂಜಿಯ ಪ್ರಭಾವ ಅಷ್ಟು ಇರುತ್ತೆ. ಎಷ್ಟು ಪಾಸಿಟಿವ್ ಆಗಿ ಇರುತ್ತೆ ಅಂದರೆ, ಲಕ್ಷ್ಮೀ ದೇವಿಗೆ ಕೆಲವೊಂದು ವಸ್ತುಗಳಿರುತ್ತೆ. ಆ ವಸ್ತುಗಳಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಗುಲಗಂಜಿ. ಕೆಂಪು ಗುಲಗಂಜಿ ಇರುತ್ತೆ ಹಾಗೂ ಬ್ಲ್ಯಾಕ್ ಇರುತ್ತೆ ಅಥವಾ ಬಿಳಿದು ಇರುತ್ತೆ. ಇದೆಲ್ಲವೂ ಕೂಡ ಒಂದೊಂದು ಸೂಚನೆಯನ್ನು ಸಿಗುವಂತೆ ಮಾಡುತ್ತೆ. ನೀವು ಈ ರೀತಿ ಇರುವಂಥ ಗುಲಗಂಜಿಯನ್ನು ನೀವು ಮನೆಗೆ ತಗೊಂಡು ಬನ್ನಿ. ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಸಿಗುತ್ತೆ. ನಿಮ್ಮ ಶಕ್ತಿಯ ಅನುಸಾರ ನೀವು ಎಷ್ಟಾದರೂ ತಗೊಂಡು ಬರಬಹುದು. ಅತಿ ಕಡಿಮೆ ಬೆಲೆಗಳಲ್ಲೇ ಇದು ಸಿಗುವಂಥದ್ದು. ಇದನ್ನು ನಾವು ತಗೊಂಡು ಬಂದಾಗ, ಇದನ್ನು ಇಂತಹ ದಿನದಲ್ಲೇ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಕೆಲವೊಂದು ತುಂಬ ಅದ್ಭುತವಾದ ದಿನಗಳಿದೆ. ನಮಗೆ ಅಕ್ಷಯ ತೃತೀಯ ಇದೆ ಹಾಗೂ ದೀಪಾವಳಿ ಸಮಯಗಳಲ್ಲಿ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥ ವರಮಹಾಲಕ್ಷ್ಮಿಯ ದಿನಗಳಲ್ಲಿ ತಗೊಂಡು ಬರ್ತೀವಿ. ಅಂದರೆ ಶುಕ್ರವಾರದ ದಿನಗಳಲ್ಲೂ ತಗೊಂಡು ಬರ್ತೀವಿ, ಮಂಗಳವಾರದ ದಿನಗಳಲ್ಲೂ ತಗೊಂಡು ಬರ್ತೀವಿ. ಇನ್ನೂ ವಿಶೇಷವಾಗಿ ಗುಲಗಂಜಿಯನ್ನು ನೀವು ಯಾವ ದಿನ ತಗೊಂಡು ಬಂದರೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಯಾಕಂದರೆ ಬಂಗಾರದಷ್ಟು ಬೆಲೆ ಬಾಳುವಂಥ ವಸ್ತು ಅಂತ ಹೇಳ್ಬಹುದು. ಬಂಗಾರವನ್ನು ನಾವು ಎಷ್ಟು ಅಪರೂಪವಾಗಿ ನೋಡ್ತೀವಿ, ಆ ರೀತಿ ಬಂಗಾರಕ್ಕೆ ಇರುವಷ್ಟು ಬೆಲೆ ಗುಲಗಂಜಿಗೆ ಇದೆ. ಇದನ್ನು ನಾವು ಬಳಸಿಕೊಳ್ಳುವ ವಿಧಾನದಲ್ಲಿ ನಮ್ಮ ಯಶಸ್ಸು ಅನ್ನೋದಿದೆ, ಅಭಿವೃದ್ಧಿ ಅನ್ನೋದು ಸದಾಕಾಲ ಇರುತ್ತೆ. ಇದು ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ತಗೊಂಡು ಬರ್ತೀರೋ ತಗೊಂಡು ಬನ್ನಿ, ಇಷ್ಟೇ ಇಡಬೇಕು ಅಂತ ಏನೂ ಇಲ್ಲ. ಇವುಗಳನ್ನು ನೀವು ತಗೊಂಡು ಬಂದಾಗ ಏನು ಮಾಡಬೇಕು ಅಂದರೆ, ದೇವ್ರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಚೆನ್ನಾಗಿರಬೇಕು. ನೋಡಿಬಿಟ್ಟಿದ್ದೆ ಆ ಕೆಂಪು ಬಟ್ಟೆ ಈಗ ಬ್ಲೌಸ್ ಪೀಸ್ ಎಲ್ಲ ಹೊಸ್ದಾಗಿರುತ್ತಲ್ವ, ಅದರಲ್ಲೇ ನೀವು ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅದನ್ನು ನೀವು ಈ ಗುಲಗಂಜಿಯನ್ನು ಹಾಕ್ಬಿಟ್ಟು ಅದ್ರ ಒಳಗಡೆ ಸ್ವಲ್ಪನೇ ಅರಿಶಿನ ಕುಂಕುಮ ಒಂದೊಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ಅದರ ಜೊತೆ ಪಚ್ಚ ಕರ್ಪೂರ ಇದ್ದರೆ ಒಂದು ಬಿಲ್ಲೆಯನ್ನು ಹಾಕಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿ ನೀವು. ಇದರ ಜೊತೆ ನಿಮಗೇನಾದರೂ ಗೋಮತಿ ಚಕ್ರ ಸಿಕ್ಕಿದ್ರೆ ಇಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ, ಇಷ್ಟಿದ್ರೆ ಸಾಕಾಗುತ್ತೆ. ಇದನ್ನು ನೀವು ಪುಟ್ಟದಾಗಿ ಒಂದು ಗಂಟನ್ನು ಕಟ್ಟಿಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟುಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು, ದುಡ್ಡು ಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಾಗಬೇಕು, ಸಾಲಗಳು ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸಿ ನಮಗೆ ಸಾಲಗಳು ನಾವು ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು, ಅಭಿವೃದ್ಧಿ ಆಗಬೇಕು. ಎಲ್ಲ ರೀತಿಯ ಕೆಲಸಗಳು ಚೆನ್ನಾಗಿ ಆಗಿ ಬಂದಾಗ ನಾವು ನಮ್ಮ ಆಸೆಗಳನ್ನು ನೆರವೇರಿಸ್ಕೊಳ್ತೀವಿ ಅನ್ನೋದು ನಮಗೆ ಇರುತ್ತಲ್ವ. ಅದಕ್ಕೆ ಕೇಳಿಕೊಂಡು ನೀವು ಇದನ್ನು ಗಂಟಿಗೆ ಧೂಪವನ್ನು ತೋರಿಸಿ ಹಾಗೂ ಅಗರಬತ್ತಿಯನ್ನು ತೋರಿಸ್ಬಿಟ್ಟಿದ್ದೆ. ಇದನ್ನು ನೀವು ಯಾವ ದಿನನಾದರೂ ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಮುಖ್ಯವಾಗಿ ನೀವು ಇದನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿನ್ನಬಾರ್ದು. ತಿನ್ನದೇ ಇರುವ ದಿನಗಳಲ್ಲಿ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಇದನ್ನು ಮಾಡಿಬಿಟ್ಟಿದ್ದೆ ನೀವು ಸೀದಾ ತಗೊಂಡೋಗಿದ್ದೆ. ಆ ದಿನ ಮಾಡಿದಾಗ ಪೂರ್ತಿ ದೇವರ ಮನೆಯಲ್ಲಿ ಬಿಟ್ಟುಬಿಡಿ. ಮಾರನೇ ದಿನ ಅದನ್ನು ತಗೊಂಡೋಗಿ ನಿಮ್ಮ ಬೀರ್ವಾನಲ್ಲಿ ಒಂದು ಲಾಕರಲ್ಲಿ ವ್ಯವಸ್ಥೆ ಮಾಡಿ ಇಟ್ಕೊಳ್ಳಿ. ಇದನ್ನು ಇಟ್ಟಾಗ ಮನೆಯಲ್ಲಿ ಆ ಬೀರುವ ತುಂಬ ಒಂದಲ್ಲ ಒಂದು ದಿನ ನಮಗೆ ದುಡ್ಡು ಅನ್ನೋದು ತುಂಬಿಕೊಳ್ಳುವ ರೀತಿ ಆಗುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಕೆಲಸಗಳು ಮಾಡ್ತಾ ಇರ್ತೀವಲ್ವ, ಆದಾಯ ಹೆಚ್ಚಾಗುತ್ತೆ, ಇನ್ನೂ ಕೆಲಸ ಮಾಡೋದಕ್ಕೆ ನಮಗೆ ಇಂಟ್ರೆಸ್ಟ್ ಬರುತ್ತೆ, ಆಪರ್ಚುನಿಟೀಸ್ ಅನ್ನೋದು ಸದಾಕಾಲ ಬರುತ್ತೆ. ಏಕೆಂದರೆ ಕೆಲಸಗಳಲ್ಲೇ ನಮಗೆ ಅಭಿವೃದ್ಧಿ ಅನ್ನೋದು ಆಗೋದು. ಕಷ್ಟಪಟ್ಟು ದುಡಿದಾಗ ನಮಗೆ ಎಲ್ಲ ರೀತಿಯ ಮಾರ್ಗಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತೆರೆದುಕೊಳ್ಳುತ್ತೆ ತಾಯಿಯ ಅನುಗ್ರಹದಿಂದ. ಈ ಗಂಟನ್ನು ನೀವು ಮತ್ತೆ ಯಾವಾಗ ಚೇಂಜ್ ಮಾಡಬೇಕು ಅನ್ನೋದು ನಿಮಗೆ ಒಂದು ಇದು ಬರುತ್ತೆ, ಡೌಟು. ಇದನ್ನು ನಿಮಗೆ ಯಾವ ದಿನನಾದ್ರೂ ಅಂದರೆ ಒಂದು ತಿಂಗಳು, 2 ತಿಂಗಳು ಅಥವಾ ಒಂದು 4-5 ತಿಂಗಳು ಕೂಡ ಇಡಬಹುದು. ಯಾವುದೇ ರೀತಿಯಲ್ಲೂ ಕೂಡ ಇದು ಏನೂ ಆಗೋದಿಲ್ಲ. ಗುಲಗಂಜಿಯನ್ನು ಮತ್ತೆ ನಾವು ಪೂಜೆಗೆ ಬಳಸ್ಕೊಳ್ಬಹುದು. ಇನ್ನು ಮಿಕ್ಕಿದ ವಸ್ತುಗಳೆಲ್ಲ ನೀವು ಎಲ್ಲಾದರೂ ಗಿಡಗಳ ಹತ್ರ ಹಾಕಬಹುದು. ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ. ಧನ್ಯವಾದಗಳು.